ಸಮಾಜದಲ್ಲಿ ಯಾವ ವೃತ್ತಿಯೂ ಮೇಲಲ್ಲ, ಹಾಗೆಯೇ ಯಾವುದೇ ವೃತ್ತಿಯೂ ಕೀಳಲ್ಲ. ಕೊನೇಗೌಡರ ವೃತ್ತಿ ಶ್ರೇಷ್ಠವಾದದ್ದು. ಅವರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ರೈತರಿಗೆ ಸಹಾಯ ಮಾಡುತ್ತಾರೆ. ಇಂತಹವರನ್ನು ಮುಂಬರುವ ದಿನದಲ್ಲಿ ಅವರಿಗೆ ಒಂದು ಔತಣಕೂಟ ಏರ್ಪಡಿಸಿ ಸನ್ಮಾನ ಕಾರ್ಯಕ್ರಮ ಮಾಡಲಿದ್ದೇನೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೇಳಿದರು.
ಶಿರಸಿಯ ಸೋಂದಾ ಸೇವಾ ಸಹಕಾರಿ ಸಂಘದಲ್ಲಿ anantamurtyhegde ಚಾರಿಟೇಬಲ್ ಟ್ರಸ್ಟ್ ಸಹಯೋಗದಲ್ಲಿ ಏರ್ಪಡಿಸಿದ್ದ ಕೋನೆಗೌಡರಿಗೆ ಜೀವ ವಿಮೆ ಯೋಜನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಯಾವ ವೃತ್ತಿಯೂ ಮೇಲಲ್ಲ, ಹಾಗೆ ಯಾವುದೇ ವೃತ್ತಿ ಕೀಳಲ್ಲ. ಎಲ್ಲಾ ವೃತ್ತಿಯನ್ನ ಸಮಾನವಾಗಿ ಕಾಣಬೇಕು. ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಭಕ್ತಿ ತೋರಬೇಕು. ಕೊನೆಗೌಡರ ವೃತ್ತಿ ಶ್ರೇಷ್ಠವಾದುದು. ಅವರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ರೈತರಿಗೆ ಸಹಾಯ ಮಾಡ್ತಾರೆ. ಇಂಥವರನ್ನ ಮುಂಬರುವ ದಿನಗಳಲ್ಲಿ ಅವರಿಗೆ ಒಂದು ಔತಣಕೂಟ ಏರ್ಪಡಿಸಿ ಸನ್ಮಾನ ಕಾರ್ಯಕ್ರಮ ಮಾಡಲಿದ್ದೇನೆ. ಜೀವ ವಿಮೆಯನ್ನ ನಮ್ಮ ಕೇಂದ್ರ ಸರ್ಕಾರದ ಅಂಚೆ ಕಚೇರಿಯಲ್ಲಿ ಮಾಡಿಸಲಿದ್ದು, ಇದು ದೇಶದ ಜನರ ನಂಬಿಕೆಗೆ ಅರ್ಹ ಸಂಸ್ಥೆಯಾಗಿದೆ. ಇಲ್ಲಿ ಯಾವುದೇ ರೀತಿಯಲ್ಲಿಯೂ ವಿಮೆ ಕ್ಲೈಮ್ಗೆ ತೊಂದರೆಯಾಗುವುದಿಲ್ಲ. ಹಾಗೆಯೇ ಸ್ಥಳೀಯವಾಗಿ ಅಂಚೆ ಕಚೇರಿಯಲ್ಲಿ ಜನರು ಇದರ ಮಾಹಿತಿ ಪಡೆಯಲು ಅನುಕೂಲವಾಗುತ್ತದೆ. ಆದ್ದರಿಂದ ನಮ್ಮ ಜನರ ವಿಮೆಯ ಕ್ಲೈಮ್ಗೆ ಸ್ಥಳೀಯವಾಗಿ ಕಚೇರಿಗಳು ಇದ್ದರೆ ಅವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಅಂಚೆ ಕಚೇರಿಯಲ್ಲಿ ಮಾಡಿಸಲಾಗುತ್ತಿದೆ ಎಂದರು. ನಾವು ಈಗಾಗಲೇ ಸಿದ್ದಾಪುರ ತಾಲೂಕಿನ ಹಾಸಿಕಟ್ಟಾದಲ್ಲಿ, ಯಲ್ಲಾಪುರ ತಾಲೂಕಿನ ಮಂಚಿಕೇರಿಯ ಹಾಸನಗಿ ಸೇವಾ ಸಹಕಾರಿ ಸಂಘದಲ್ಲಿ ಚಾಲನೆ ನೀಡಿದ್ದೇವೆ. ಹಾಗೆ ಇಂದು sirsi ತಾಲೂಕಿಗೆ ಸಂಬಂಧಿಸಿದಂತೆ ಸೋಂದಾದಲ್ಲಿ ಚಾಲನೆ ನೀಡಿದ್ದು, ಕೆಲ ದಿನದಲ್ಲಿ ಕುಮಟಾದ ಕೂಜಳ್ಳಿಯಲ್ಲಿ ಕುಮಟಾ ತಾಲೂಕಾ ಮಟ್ಟದಲ್ಲಿ ಚಾಲನೆ ನೀಡಲಿದ್ದೇವೆ ಎಂದರು.
ಜೀವನಾಂಶವನ್ನು ಕೇಳಿದಾಗ, ನಿಮ್ಮ ಕುಟುಂಬ ಕೇಳಿದಾಗ ಅವರಿಗಿರೋದೇ ಅರ್ಧ ಎಕರೆ ತೋಟ, ಅವರು ಮೈ ತುಂಬ ಸಾಲ ಇಲ್ಲ, ಎಲ್ಲಿಂದ ಕೊಡ್ತಾರೆ ಅವರು? ಅವರು ಅವ್ರ ಆಸ್ತಿ ಮಾರಬೇಕಾಗ್ತದೆ. ನಿಮ್ಮ ಕುಟುಂಬ ಅವ್ರ ಕುಟುಂಬ ಜಗಳ ಆಡುವಂತ ಕಾರಣ ತಪ್ಪಿಸ್ಬೇಕು ಅಂದ್ರೆ ಒಂದು ಜೀವನಕ್ಕೊಂದು ಆ ಏನಂತ ಹೇಳಿ ಒಂದು ಭದ್ರತೆ ಇರಲಿ, ರಕ್ಷಣೆ ಇರಲಿ ಅಂತ ನನ್ನ ಒಂದು ಕಲ್ಪನೆಯಿಂದ ನಾನು ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿ ಈಗಾಗಲೇ ಯಲ್ಲಾಪುರ ತಾಲೂಕು ಪ್ರಾರಂಭ ಆಗಿದೆ, ಸಿದ್ದಾಪುರ ತಾಲೂಕು ಪ್ರಾರಂಭ ಆಗಿದೆ, sirsi ತಾಲೂಕು ಪ್ರಾರಂಭ ಆಗ್ತಾ ಇದೆ. ಈ ತಿಂಗಳ ಮೂವತ್ತಕ್ಕೆ ಕುಮಟಾ ತಾಲೂಕು ಕೂಡ ಇದರಿಂದ ಒಂದು ಅವೇರ್ನೆಸ್ ಬರ್ತದೆ. ನಾವು ಒಂದು ವರ್ಷ ಅಥವಾ ಎರಡು ವರ್ಷ ಮಾಡ್ಕೊಂಡು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಕೂಡ ಹೋಗ್ಬೋದು. ಫಸ್ಟ್ ಫಸ್ಟ್ ಅವ್ರಿಗೆ ಗೊತ್ತಿರೋದಿಲ್ಲ, ಇದರಿಂದ ಇಲ್ಲಿ ಗೊತ್ತಿರೋದಿಲ್ಲ. ಇದು ನನ್ನ ಪೋಸ್ಟ್ ಆಫೀಸ್ ಸಂಪರ್ಕ ಮಾಡಿದ ಪೋಸ್ಟ್ ಆಫೀಸ್ ತೋರಿಸಿದ್ದಾರೆ. ಪೋಸ್ಟ್ ಆಫೀಸ್ ಮುಖ್ಯ ಅಧಿಕಾರಿಗಳು ಈ ಶ್ರೇಣಿ ಕ್ಲೈಮ್ ಕೊಟ್ಟಿದ್ದಾರೆ, ಯಾವ ರೀತಿ ಬರ್ತದೆ ಅಂತ ತೋರಿಸಿದ್ದಾರೆ. ಏನು ಬೆನಿಫಿಟ್ ಇದೆ ಅಂದ್ರೆ, ಆಸ್ಪತ್ರೆ ವೆಚ್ಚ ಅರವತ್ತು ಸಾವಿರ ರೂಪಾಯಿ ಅಂತ ನಿಮ್ಮ ಆಸ್ಪತ್ರೆ ವೆಚ್ಚ ಸಿಗ್ತದೆ. ಅಂಗವೈಕಲ್ಯ, ಈಗ ಬಿದ್ದು ಅನಾಹುತ ಆದರೆ ಹತ್ತು ಲಕ್ಷ ರೂಪಾಯಿ, ಮತ್ತೆ ಭಾಗಶಃ ನೀವು ನಿಮ್ಮ ಮಾಡ್ಲಿಕ್ಕೆ ಆಗೋದಿಲ್ಲ, ಭಾಗಶಃ ಅಂಗವೈಕಲ್ಯ, ಕೈಕಾಲು ಕಟ್ಟಾಗೋಯ್ತು, ಈ ಥರ ಏನಾದ್ರು ಸಮಸ್ಯೆ ಬಂದರೆ ಹತ್ತು ಲಕ್ಷ ಬರ್ತದೆ. ಅವರ ಅನಾಹುತ ಆದಾಗ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ ಎಜುಕೇಶನಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡುವಂಥದ್ದು, ಮತ್ತು ಆಂಬ್ಯುಲೆನ್ಸ್ ಚಾರ್ಜು, ಆಮೇಲೆ ಔಟ್ ಪೇಷಂಟ್ ಚಾರ್ಜಸ್ಸು, ಹೀಗೆ ಅಂತ್ಯಕ್ರಿಯೆ ಚಾರ್ಜ್ ತನಕನೂ ಆ ಪೋಸ್ಟ್ ಆಫೀಸ್ ಕವರೇಜಲ್ಲಿ ಇದೆ.
ಇದು ಸರ್ಕಾರದ ಪೋಸ್ಟ್ ಆಫೀಸ್ ಯೋಜನೆ. ಎಷ್ಟೋ ಜನ ಹಲವಾರಿದೆ ಆ್ಯಕ್ಚುಲಿ. ನಾವು ಏನು ಮಾಡ್ತೇವೆ, ಒಳ್ಳೆಯದನ್ನು ಒಳ್ಳೆಯದ್ರ ಬಗ್ಗೆ ನಾವು ಗಮನ ಕಮ್ಮಿ, ನಾವು ಬೇಡದಿರುವಂಥ ಇದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ತೇವೆ. ಜನರು ಅಷ್ಟು ಇತರ ವಿಚಾರ ವಿಚಾರದ ಬಗ್ಗೆ, ಸಮಾಜ ವಿಚಾರ, ಊರಿನ ಸಮಸ್ಯೆ ಬಗ್ಗೆ ವಿಚಾರ, ಇದ್ರ ಬಗ್ಗೆ ಯಾರೋ ಜಾಸ್ತಿ ಮಾತಾಡೋದಿಲ್ಲ. ವಿರಾಟ್ ಕೊಹ್ಲಿ ಎಷ್ಟು ರನ್ ಹೊಡೆದ, ಅವ್ನು ಹೆಂಗೆ ಬ್ಯಾಟಿಂಗ್ ಮಾಡಬೇಕಾಗಿತ್ತು, ಹೆಂಗೆ ಔಟ್ ಆದ, ಇದನ್ನೇ ಮೂರು ಮೂರು ದಿವಸ ಚರ್ಚೆ ಮಾಡುವಂಥದ್ದು. ಇದು ಸಮಾಜದಲ್ಲಿ ಬೇಕಾದಕ್ಕಿಂತ ಬೇಡದಿರೋ ವಿಚಾರದ ಬಗ್ಗೆ ತುಂಬ ಚರ್ಚೆ. ಯಾವುದಕ್ಕೆ ಬೆಲೆ ಕೊಡಬೇಕೋ ಅದಕ್ಕೆ ಜನ ಬೆಲೆ ಕೊಡೋದಿಲ್ಲ. ಮತ್ತೆ ಸಮಸ್ಯೆ ಆದಾಗ ಈಗ ನೋಡಿ, ಯಾರೋ ಒಬ್ರು ಫೋನ್ ಮಾಡ್ತಾರೆ, ಎಷ್ಟು ಜನ ಫೋನ್ ಮಾಡ್ತಾರೆ, ನಾವು ಕೊನೆಗೆ ಬಿದ್ದೋಗ್ಬಿಟ್ಟಿದ್ದಾರೆ, ಈಗ ಹೆಲ್ಪ್ ಮಾಡ್ತೀರಾ ಅಂತೇಳಿ. ನಾವು ಬಾಯಾರಿಕೆ ಆದಾಗ ನಾವು ಬಾವಿ ತೋಡಿದ್ರೆ ತೊಡ್ಲಿಕ್ಕೆ ಆಗತ್ತೆ, ಆ ಶಕ್ತಿ ನಮ್ಮ ಹತ್ರ ಇರುತ್ತೆ, ಆಗೋದಿಲ್ಲ. ಮೊದಲೇ ನಿಮ್ಮ ನೀರು ವ್ಯವಸ್ಥೆ ಇದ್ದ ಇದ್ದರೆ ಬಾಯಾರಿಕೆ ಆದಾಗ ನೀರು ಕುಡಿಬೋದು ಅಲ್ವಾ? ಇದು ಹಾಗೇನೆ ನಮ್ಮ ವ್ಯವಸ್ಥೆ ಮಾಡ್ಕೋಬೇಕು ಉದ್ದೇಶದಿಂದ ನಾನು ಮಾಡ್ತಾ ಬಂದಿದ್ದೇನೆ. ಆಮೇಲೆ ಇಷ್ಟೇ ಅಲ್ಲ, ನನ್ನ ದೃಷ್ಟಿಯಲ್ಲಿ ಕೊನೆಗೌಡರಿರಲಿ, ಅವನು ಡಾಕ್ಟರ್ ಇರಲಿ, ಸೈನಿಕ ಇರಲಿ, ಎಲ್ಲರೂ ಕೂಡ ಒಂದೇ. ಪ್ರತಿ ಒಂದು ವೃತ್ತಿಯೂ ಕೂಡ ಅದರದ್ದೇ ಆದಂತಹ ಮರ್ಯಾದೆ ಇದೆ, ಅದರದ್ದೇ ಆದ ಗೌರವ ಇದೆ. ಎಲ್ಲ ನಮ್ಮ ತಾಲೂಕಲ್ಲಿ ಇನ್ಶೂರೆನ್ಸ್ ಮಾಡಾದ್ಮೇಲೆ, ಆಯಿತಾ, ಇನ್ಶೂರೆನ್ಸ್ ಮಾಡಾದ್ಮೇಲೆ ಎಲ್ಲರನ್ನೂ ಕರೆದು ಈ ಈ ತಾಲೂಕು ಮಟ್ಟದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತಿದೆ. ಅಂದರೆ ಹಿರಿಯ ಕೊನೆಗೌಡರಿಗೆ ಹಲವಾರು ವರ್ಷ ಇನ್ನು ಕೊನೆ ಕೊಯ್ಲಿಕ್ಕೆ ಆಗೋದಿಲ್ಲ, ವಯಸ್ಸಾಗಿದೆ ಅಂತ ಇರ್ತಾರಲ್ಲ, ಅವ್ರು ಕರೆದು ಅವ್ರ ಕುಟುಂಬವನ್ನು ಕೂರಿಸಿ ಅವರಿಗೆಲ್ಲ ಒಂದು ಒಳ್ಳೆ ಊಟ ಹಾಕಿ ಆಯಿತಾ, ಅವರಿಗೆ ಸನ್ಮಾನ ಮಾಡಿ, ಅದಕ್ಕೆ ನಮ್ಮ ಮಂತ್ರಿಗಳನ್ನು, ಎಮ್ ಎಲ್ ಎಗಳನ್ನೆಲ್ಲ ಕರೆಸಿ ಅವ್ರ ಬಗ್ಗೆ ನಾಲ್ಕು ಮಾತನ್ನ ಕೊನೆಗೌಡರ ಜೀವನದ ಬಗ್ಗೆ ಹೇಳಿ, ಇವರು ಇಂಥ ಹುಟ್ಟಿದ್ರು, ಇಂಥ ಹುಟ್ಟಿದ್ರು, ಏನು ಸಾಧನೆ ಮಾಡಿದ್ದಾರೆ, ಎಷ್ಟು ವರ್ಷ ಕೊನೆ ಕೊಯ್ದಿದ್ದಾರೆ, ಅವರ ಮಕ್ಕಳೇನು ಮಾಡ್ತಾರೆ ಎಲ್ಲ ಅವ್ರ ಬಗ್ಗೆ ಹೇಳಿ ಅವರಿಗೆ ಒಂದು ಎಲ್ಲರೂ ಪ್ರಾರ್ಥನೆ ಮಾಡಿ ಅವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತೇಳಿ, ಒಂದು ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತೆಲ್ಲ ಹೇಳಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವಂಥ ಒಂದು ಆಲೋಚನೆ ಇದೆ. ಅದು ಇನ್ನೊಂದು ಒಂದು ಎರಡು ತಿಂಗಳಲ್ಲಿ ಆಗ್ಬೋದು. ಮತ್ತು ಇನ್ಶೂರೆನ್ಸ್ ಎಲ್ಲ ಮಾಡಿಕೊಂಡು ಕೊನೆ ಕಾರ್ಯಕ್ರಮ ಮಾಡ್ತೇವೆ. ಅವತ್ತು ದಿವಸ ನೀವೆಲ್ಲರೂ ಕೂಡ ಬರಬೇಕು. ಕೊನೆಗೌಡರು ಪ್ರತಿಯೊಬ್ಬರು ಕೂಡ ನಾವು ತಿಳಿಸ್ತೇವೆ, ಸೊಸೈಟಿಯಲ್ಲಿ ತಿಳಿಸ್ತೇವೆ. ಅದು ನೀವೇ ಸಜೆಸ್ಟ್ ಮಾಡಬೇಕು, ನಿಮ್ಮ ಸೊಸೈಟಿ ಕಡೆಯಿಂದ ಸನ್ಮಾನ ಯಾರಿಗೆ ಮಾಡ್ಬೋದು ಈ ವರ್ಷ ಅಂತೇಳಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಬರ್ತೇನೆ ನಾನು, ಪ್ರತಿ ವರ್ಷ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಬರ್ತೇನೆ. ಈ ವರ್ಷ ನೀವೇ ಒಬ್ಬರು ಸೂಚನೆ ಮಾಡಿ ಅವರಿಗೆ, ಸೊಸೈಟಿಯವರಿಗೆ, ಅಧ್ಯಕ್ಷರಿಗೆ ಹೇಳಿ, ಉಪಾಧ್ಯಕ್ಷರಿಗೆ, ಸೊಸೈಟಿಯವರಿಗೆ ಹೇಳಿ, ಯಾ ನಿಮ್ಮ ನೀವು ಯಾರು ಸೂಚನೆ ಮಾಡ್ತೀರಿ, ಒಳ್ಳೆ ಕೊನೆಗೌಡ ಕೊನೆ ಕೊಯ್ಯೋ ಕೆಲಸವನ್ನೇ ಮಾಡಿಕೊಂಡು ಜೀವನ ಪರ್ಯಂತ ಇದ್ದಂಥ ಒಳ್ಳೆಯ ಸಾತ್ವಿಕ ವ್ಯಕ್ತಿಗೆ ನಮ್ಮ ಭಾಗದಲ್ಲಿ ಸನ್ಮಾನ ಮಾಡೋಣ, ಒಂದು ಸೊಸೈಟಿಯಿಂದ ಒಬ್ಬರಿಗೆ. ಆ ಥರ ಒಂದು ಆಲೋಚನೆ ಮಾಡಿದ್ದೇನೆ. ತಾವು ಯಾರು ಅಂತೇಳಿ ಸೂಚನೆಯನ್ನು ಮಾಡಬೇಕು. ಅದೊಂದು ಅದು ಸದ್ಯದ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡ್ತೇವೆ. ನೀವು ಯಾವತ್ತು ಕೊನೆ ಕೊಯ್ಯೋದಿಲ್ವ, ಅಮಾವಾಸ್ಯೆ ದಿವಸ ಕೊನೆ ಕೊಯ್ಯೋದಿಲ್ಲ ನೀವು ಅಲ್ವಾ? ಅಮಾವಾಸ್ಯೆ ದಿವಸನೇ ಮಾಡ್ಬಿಡೋಣ, ಮತ್ತು ನೀವು ರಜೆ ಹಾಕ ತಪ್ಪುತ್ತದೆ, ಆಯಿತಾ? ಆ ರೀತಿ ಒಂದು ಕಾರ್ಯಕ್ರಮ ಮಾಡೋಣ. ಅವತ್ತಿನ ದಿವಸ ನಾವೆಲ್ಲರೂ ಕೂಡ ಸೇರಬೇಕು, ನಾವೆಲ್ಲರೂ ಕೂಡ ಒಂದಾಗಿರಬೇಕು. ಯಾವತ್ತೂ ಕೂಡ ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯ ಬರಬಾರ್ದು.
ಏನೇ ಬರಲಿ ಒಗ್ಗಟ್ಟಿರಲಿ ಅಂತ ಆ ಒಂದು ಧ್ಯೇಯೋದ್ದೇಶದಿಂದ ಸಹೋದರರಂತೆ ನಾವೆಲ್ಲರೂ ಬದುಕೋಣ.
ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ರಾಮಚಂದ್ರ ಜೋಶಿ ಮಾತನಾಡಿ, ಇದೊಂದು ಮಹತ್ವದ ಕಾರ್ಯ. ಆಕಸ್ಮಿಕವಾಗಿ ಅಪಘಾತ, ಅಪಾಯ ಆದಾಗ ರಕ್ಷಣೆ ಅತ್ಯವಶ್ಯಕ. ಅನಂತಮೂರ್ತಿ ಹೆಗಡೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಇಂತಹ ಕಟ್ಟಕಡೆಯ ಜನರಿಗೆ ಸಹಾಯ ಮಾಡುವುದು ಒಂದು ಒಳ್ಳೆಯ ಕೆಲಸ. ಸಮಾಜದಲ್ಲಿ ಇಂತಹ ಕಾರ್ಯಗಳು ಆಗಬೇಕು ಎಂದರು. ಈ ಸಂದರ್ಭದಲ್ಲಿ ಇಲ್ಲಿನ ಐವತ್ತಕ್ಕೂ ಹೆಚ್ಚು ಕೊನೆಗೌಡರಿಗೆ ಜೀವ ವಿಮೆ ಮಾಡಿಸಲಾಯಿತು. ಕಾರ್ಯಕ್ರಮವನ್ನ ಸಂಘದ ಕಾರ್ಯದರ್ಶಿ ಗಿರೀಶ್ ಹೆಗಡೆ ನಿರೂಪಿಸಿದ್ರು. ಕಾರ್ಯಕ್ರಮದಲ್ಲಿ ಸೋಂದಾ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ಹೆಗಡೆ, ಸಂಘದ ನಿರ್ದೇಶಕರಾದ ನರಸಿಂಹ ಜೋಶಿ, ಕೇಶವ್ ನಾಯ್ಕ್ ಇನ್ನಿತರರು ಉಪಸ್ಥಿತರಿದ್ದರು.